ಚರ್ಚೆ ಮಾಡ್ತಾರೆ ಚರ್ಚೆ ಮಾಡ್ತೀವಿ ಇವತ್ತು ರಾತ್ರಿ ಮತ್ತು ಬೆಳಿಗ್ಗೆ ಬೆಳಿಗ್ಗೆ ಮೀಟಿಂಗ್ ಅದ ಚರ್ಚೆ ಮಾಡ್ಕೊಂಡು ನಿರ್ಧಾರ ಮಾಡ್ತೀವಿ ಇಲ್ಲ ನೋಡಿ ಈಗ ಬಂದೇ ನಾವು ಇನ್ನು ದಿಲ್ಲಿಯಿಂದ ಪ್ರೊಸೆಸ್ ಚಲೋ ಅಲ್ಲ ಇನ್ನೂ ಏನು ಚರ್ಚೆ ಆಗಿಲ್ಲ ಇನ್ನೂ ಏನು ಚರ್ಚೆ ಹೊರಗಡೆ ಅದೇ ಚರ್ಚೆ ಆಗ್ತಿದೆ ಸರ್ ಅವ್ರ ಗುಣ ಇವ್ರ ಗುಣ ಅಂತ ಟೂಯೇ ಮೀಸಲಾತಿ ಆಗಿದೆ ಈ ಸಾರಿ ಒಂದು ಕುರುಬ ಸಮಾಜಕ್ಕೆ ಆದ್ಯತೆ ಕೊಡಬೇಕು ಅಂತ ಚರ್ಚೆ ನಡೆದಿದೆ ಸರ್ ಅಲ್ಲ ಈಗ ನೋಡ್ರಿ ನಾ ಜಸ್ಟ್ ಇಲ್ಲಿಂದ ಈಗ ಜಸ್ಟ್ ಬಂದು ಇನ್ನು ಯಾವ ಕಾರ್ಪೊರೇಟರ್ ಕೊಡೋ ನಮ್ಮವ್ರ ಜೊತೆ ಯಾರು ಕೂಡ ಚರ್ಚೆ ಮಾಡಿಲ್ಲ ಈಗ ಅವ್ರ ಮನವಿ ಪತ್ರ ಕೊಟ್ಟಿದ್ದಾರೆ ಮನವಿ ಮಾಡಿದ್ದಾರೆ ಹಿಂದುಳು ವರ್ಗ ಕೊಡಬೇಕು ಕುರುಬ ಕಮಿಟಿ ಕೊಡ್ಬೇಕಂತ ಎಲ್ಲವೂ ಸಮಾಲೋಚನೆ ಮಾಡಿಕೊಂಡು ಪಕ್ಷ ಒಂದು ಯೋಗ್ಯವಾದಂತ ತೀರ್ಮಾನ ಬಿಗಿನಿಂಗ್ ಹೇಳ್ಕೊಂತ ಇದ್ದೀನಿ ಅವ್ರ ಇಂಟರ್ನಲ್ಲಿ ಕ್ಲಾಶ್ ಇದೆ ಅಲ್ಲ ಯಾವಾಗ ಸರ್ಕಾರ ಬಂತು ಅವತ್ತಿಂದ ಇದೆ ಹೀಗಾಗಿ ಅದು ನಿಗೋಡಿದೆ ಇದು ಐದು ವರ್ಷ ಸಿದ್ದರಾಮಯ್ಯ ಐದು ವರ್ಷ ಸಿಗ್ತಾರೋ ಮತ್ತು ಮಧ್ಯದಲ್ಲಿ ತೆಗಿತಾರೋ ಇದು ಹೈಕಮಾಂಡು ಅದು ಕ್ಲಿಯರಿಟಿ ಇದು ಹೇಳ್ತಾ ಇಲ್ಲ ಇದು ಸಿದ್ದರಾಮಯ್ಯ ಐದು ವರ್ಷ ಇರಬೇಕು ಅನ್ನುವಂಥದ್ದು ಒಂದು ಸಿಗ್ನಲ್ ಕೊಡಬೇಕು ಅನ್ನೆಸರಿ ಇನ್ಸ್ಟೇಬಲ್ ಗೌರ್ಮೆಂಟ್ ಏನಾಗುತ್ತೆ ಇನ್ಸ್ಟೇಬಲ್ ಆಗ್ತದೆ ಸಿದ್ದರಾಮಯ್ಯವ್ರಿಗೆ ಕೈಗಳನ್ನು ಕಟ್ಟಿ ಹಾಕುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಒಂದು ಯಾವುದೊಂದು ಕ್ಲಿಯಾರಿಟಿ ಇರಬೇಕು ಒಬ್ಬ ಮುಖ್ಯಮಂತ್ರಿ ಇದ್ದಂಥವ್ರಿಗೆ ಮತ್ತೊಬ್ಬರಿಗೆ ಇಲ್ಪ ಇದೇನು ಅತಂತ್ರವಾದಂತ ಪರಿಸ್ಥಿತಿ ಆಗೋದ್ರಿಂದ ಅದು ಸರ್ಕಾರಕ್ಕೂ ಡ್ಯಾಮೇಜ್ ಆಗ್ತದೆ ಅಷ್ಟೇ ಅಲ್ಲ ಆಡಳಿತ ವ್ಯವಸ್ಥೆ ಹದಗೆಟ್ಟು ಹೋಗ್ತದೆ ಈಗ ಈ ಇಂಟರ್ನಲ್ ಕ್ಲಾಶಿಸ್ ಅದಲ್ಲ ಇದರಿಂದ ಸರ್ಕಾರಕ್ಕೆ ತೊಂದರೆ ಆಗ್ತದೆ ಯಾವಾಗಲೂ ನಾವು ಮೊದಲಿಂದ ಹೇಳ್ಕೊಂಡು ಬಂದಿದ್ದೀನಿ ಅದಕ್ಕೆ ಕಾಂಗ್ರೆಸ್ ಪಾರ್ಟಿ ಇದ್ರ ಬಗ್ಗೆ ಒಂದು ದೃಢವಾದಂಥ ನಿರ್ಧಾರ ಎಸ್ ಆರ್ ನೋ ಅಂತ ಹೇಳಬೇಕಾಗಿತ್ತು ಇದು ಹೇಗೆ ಡಿಬೇಟ್ ನಡೀತಾ ಇದೆ ಇದು ಮೊದಲೇ ಒಂದು ಡಿ ಸಿ ಎಮ್ ಇದು ಮೂರು ಡಿ ಸಿ ಎಮ್ ನಾಲ್ಕು ಡಿ ಸಿ ಎಂ ಐದು ಡಿ ಸಿ ಎಮ್ಮು ಈಗ ಮುಖ್ಯಮಂತ್ರಿ ಬದಲಾವಣೆ ಇದೆಲ್ಲ ಗೊಂದಲ ಗೊಂದಲ ನಿರ್ಮಾಣ ಆಗೋದ್ರಿಂದ ಇನ್ಸ್ಟೇಬಲ್ ಗೌರ್ಮೆಂಟು ಅದರಿಂದ ಆಡಳಿತ ವ್ಯವಸ್ಥೆ ಹದಗೆಟ್ಟದ್ದು ಅದಕ್ಕೆ ಅದಕ್ಕೆ ನಾವು ಯಾರ್ಯಾರ ಮನಸ್ಸಲ್ಲಿ ಏನಿದೆ ಅನ್ನೋದು ಬೇರೆ ಬೇರೆ ಮುಖಾಂತರ ಹೇಳಕ್ ಚಾಲಕಲ್ಲ ನೇರವಾಗಿ ಅವರೇ ಮಾತಾಡ್ಬೇಕು ಬ್ಯಾಲ ದಿಲ್ಲಿ ಹೋಗಿ ಮಾತಾಡಲಿ ಅದು ಬಿಟ್ಟು ಇದೆ ಆಗೋದ್ರಿಂದ ಏನಾಗ್ತದೆ ಒಂದು ಪಾರ್ಟಿ ವ್ಯವಸ್ಥೆಯೊಳಗೆ ಸರ್ಕಾರದ ವ್ಯವಸ್ಥೆ ಒಳಗೆ ಆಡಳಿತ ಕುಸಿದಾಗ್ತದೆ ನಾ ಕಾಂಗ್ರೆಸ್ ಇದ್ರೆಲ್ಲ ಒಳಗಿನ ಪೂಟು ಕುರ್ತಾಕವನು ಒಳಗಿನ ಪೂಟ ಒಳಗಿರ್ತಾವ ನಾ ಅಲ್ಲಿ ಓದ್ಕೊಳಿ ಕುರ್ತಾ ಬಿಡ್ತಾವೆಲ್ಲ ನಮ್ಮ ಮುಂದೆ ಆಗಿರ್ತಾವೆಲ್ಲ ವ್ಯವಹಾರ ಇಲ್ಲ ಆಗುದಿಲ್ಲ ಅವಾಗ ಈ ಗುದ್ದೆಟ್ಟು ಇದ್ದೇ ಇತ್ತು ಈಗೂ ಗುದ್ದೆಟ್ಟು ಮುಂದುವರೆದಷ್ಟೇ